ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಗದಗ ನಗರದ ಕೋರ್ಟ್ ಆವರಣದಲ್ಲಿ ಬೃಹತ್ ಕೆರೆ ಹಾವು ಪ್ರತ್ಯಕ್ಷವಾಗಿದ್ದು, ಹಾವು ಸೆರೆ ಹಿಡಿಯಲು ಹರಸಾಹಸ ಪಟ್ಟ ಘಟನೆ ಜರುಗಿದೆ. ಗದಗ ನಗರದ ಜಿಲ್ಲಾ ನ್ಯಾಯಾಲಯದ ಆವರಣದಲ್ಲಿ ಸುಮಾರು ಹನ್ನೆರಡು ಅಡಿ ಉದ್ದನೆಯ ಕೆರೆ ಹಾವು ನೋಡಿದ ಜನ ಭಯದಿಂದ ಚೀರಾಟದೊಂದಿಗೆ ಓಡಾಡಿದ್ದಾರೆ. ತದನಂತರ ನರಸಾಪುರದ ಉರಗ ತಜ್ಞ ಗೌಡಪ್ಪ ಓದು ಇವರು ಕಾರ್ಯಾಚರಣೆ ನಡೆಸೋದ್ರ ಮುಖೇನ ಕೆರೆ ಹಾವನ್ನ ಸುರಕ್ಷಿತವಾಗಿ ಸೆರೆ ಹಿಡಿದು ಅರಣ್ಯ ಪ್ರದೇಶಕ್ಕೆ ಬಿಟ್ಟಿದ್ದಾರೆ. ಚಂದ್ರಶೇಖರ್ ಸೋಮಣ್ಣವರ್, ಬಂಗಾರದ ಗಣಿ ನ್ಯೂಸ್.
ಅವಂಗ ಎರಡು ಕಂಡವು.
ಯಾರು ಪ್ಯಾನ್ ಹಾಕೊಂಡು
ಹಂಗಾರೆ ಮುಟ್ಟಿದ್ರ ಕಡೆ ಹೊಲವಾರಿ ಬಿಡ್ತಾನ್ರಿ ಹೋದ ಹೋದ ಹೊಲವಾರಿ ಬಿಡ್ತಾರ ಹೋದ ಹಚ್ಚ ಹಚ್ಚ ಹೊಲವಾರಿ ಓದ್ ಬಿಡ್ತಾನ
ಅದೇನು?
ಪ್ರಕಾಶ್ ಬಿಡ್ತಾನ.
ಓ ಐಡಿಯಾ. ಇದ್ರಾಗ ಪೇಪರ್ ಹೋಗಿ ದುಮ್ಮನ್ ಹೋಗ್ಬಿಡುದು.
ಅದಿಲ್ಲ, ಏನ್ ಮಾಡಲ್ಲ ತಗೋರಿ ಅದ. ಅದ ಏನ್ ಮಾಡಲ್ರಿ ಅದ.
ಹ್ಞೂ ಮಾರ್ರೆ, ಅದು ಬೇಸಿದ್ ಹೇಸೈತಲ್ಲ.
ಹಿಡ್ಕೊಂಡಾರ ಹಿಡ್ಕೊರಿ ಅದನ್ನ. ಇಲ್ಲ ಮಾಡ್ತೀರಿ ಹೋ ಮಾರಾಯ.
ನಿನ್ ಧೈರ್ಯ ಬೇಕಾ ನಮಗೆ?
ಜಗ್ ಬಿಡ್ಯಾರ್ರಿ ಜಗ್.
ಅದ್ರಾಗ ದೋಳ ಬಿಡ ಅದ್ರಾಗ.